ಆತ್ಮೀಯ ಭಾವಸಾರ್ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. me.bhavasar ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ me.bhavasar ಎಂದು ಹೆಮ್ಮೆಯಿಂದ ಹೇಳೋಣ. me.bhavasarಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಆತ್ಮೀಯ ಬಂಧುಗಳೇ, ಸಾಮಾಜಿಕ ಬದ್ಧತೆಯೊಂದಿಗೆ ಕೆಲಸ ಮಾಡುತ್ತಿರುವ bhavasarvisionindia ಸಂಸ್ಥೆಯ mysore ರಾಯಲ್ ಕ್ಲಬ್ ಈ ಬಾರಿ ಮಹಿಳಾ ದಿನವನ್ನು ಮೈಸೂರಿನ ವಿಜಯನಗರ ನಾಲ್ಕನೇ ಹಂತದಲ್ಲಿರುವ ಸೇವಾಯಾನ ಟ್ರಸ್ಟ್ ಮಹಿಳೆಯರ ವೃದ್ಧಾಶ್ರಮದಲ್ಲಿ ಹಿರಿಯ ಮಹಿಳೆಯರ ನಡುವೆ ಆಚರಿಸಿ ಸಂಭ್ರಮಿಸಿತು. ದಾನಿಗಳ ನೆರವಿನಿಂದಲೇ ನಡೆಯುತ್ತಿರುವ ಸೇವಾಯಾನ ಟ್ರಸ್ಟ್ ಹಿರಿಯ ನಾಗರಿಕರ ಮಹಿಳೆಯರ ವೃದ್ಧಾಶ್ರಮದಲ್ಲಿ ಮೂವತ್ತೈದಕ್ಕೂ ಹೆಚ್ಚು ಮಂದಿ ನಾನಾ ಕಾರಣಗಳಿಂದ ತಮ್ಮ ಕುಟುಂಬದಿಂದ ಹೊರಬಂದು ಆಶ್ರಮದ ನಿವಾಸಿಗಳಾಗಿದ್ದಾರೆ. ಅರವತ್ತರಿಂದ ತೊಂಬತ್ತೆಂಟು ವರ್ಷದವರೆಗಿನ ಮಹಿಳೆಯರು ಇಲ್ಲಿ ಆಶ್ರಯ ಪಡೆದಿದ್ದಾರೆ. ಟ್ರಸ್ಟ್ನ ಅಧ್ಯಕ್ಷೆ ಎಸ್ ಪ್ರಭಾಮಣಿ ಅವರ ಉಸ್ತುವಾರಿಯಲ್ಲಿ ನಡೆಯುತ್ತಿರುವ ಆಶ್ರಮಕ್ಕೆ ಯಾವುದೇ ಆದಾಯ ಮೂಲಗಳಿಲ್ಲ. ಹೀಗಿದ್ದು ಕೇವಲ ದಾನಿಗಳ ನೆರವಿನಲ್ಲಿ ಕಳೆದ ಐದು ವರ್ಷಗಳಿಂದ ನಡೆಸಿಕೊಂಡು ಬಂದಿದ್ದಾರೆ. ಸಾಮಾನ್ಯವಾಗಿ ಇಂತಹ ಆಶ್ರಮಗಳಿಗೆ ಬಂದು ಸೇರುವವರದ್ದು ಒಬ್ಬೊಬ್ಬರದ್ದು ಒಂದೊಂದು ಕಥೆ ಇರುತ್ತದೆ. ಕುಟುಂಬದಲ್ಲಿನ ಪರಸ್ಪರ ಸಾಮರಸ್ಯ ಕೆಟ್ಟು ಹೋದರೆ ಅದರ ನೇರ ಪರಿಣಾಮ ಅಪ್ಪ, ಅಮ್ಮ, ಅತ್ತೆ, ಮಾವಂದಿರ ಮೇಲೆಯೇ ಉಂಟಾಗುತ್ತದೆ. ಹೀಗಾಗಿ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚುತ್ತಿದೆ. ಅಂತಹದ್ದೇ ಒಂದು ಆಶ್ರಮ ಮೈಸೂರಿನ ವಿಜಯನಗರ ನಾಲ್ಕನೇ ಹಂತದಲ್ಲಿರುವ ಸೇವಾಯಾನ ಟ್ರಸ್ಟ್ ಮಹಿಳೆಯರ ವೃದ್ಧಾಶ್ರಮ. ಇಲ್ಲಿರುವ ಮಹಿಳೆಯರು ತಮ್ಮ ಮನೆಯಲ್ಲಿಯೇ ದೊರೆಯದ ಸಂತಸದ ದಿನಗಳನ್ನು ಇಲ್ಲಿ ಪಡೆದುಕೊಂಡಿದ್ದಾರೆ. ಪೇಪರ್ ಮತ್ತು ಬಟ್ಟೆ ಬ್ಯಾಗ್ಗಳನ್ನು ಸ್ವತಃ ತಾವೇ ತಯಾರಿಸಿಕೊಳ್ಳುವ ಆಶ್ರಮದ ಈ ಮಹಿಳೆಯರು ಆಶ್ರಮದ ಮುಖ್ಯಸ್ಥರೊಂದಿಗೆ ನೆರವಾಗುವ ಮೂಲಕ ಇಲ್ಲಿ ಪರಸ್ಪರ ಸಹೋದರಿಯರಂತೆ ನಗು ನಗುತ್ತಾ ಕಾಲ ಕಳೆಯುತ್ತಿದ್ದಾರೆ. ಇಂಥದ್ದೊಂದು ಆಶ್ರಮಕ್ಕೆ ತಮ್ಮ ಕೈಲಾದಷ್ಟು ಆಹಾರ ಪದಾರ್ಥ, ನಿವಾಸಿ ಮಹಿಳೆಯರಿಗೆ ಟವಲ್, ಸೋಪು, ಹಲ್ಲುಜ್ಜುವ ಬ್ರಷ್, ಪೇಸ್ಟ್ ವಿತರಿಸುವ ಮೂಲಕ ಬಿವಿಐ ರಾಯಲ್ ಕ್ಲಬ್ ಮಾನವೀಯತೆ ಮೆರೆದಿದೆ. ಕೆಲ ಹೊತ್ತು ಅಲ್ಲಿನ ವೃದ್ಧ ನಿವಾಸಿಗಳೊಂದಿಗೆ ಸಂತಸ ಹಂಚಿಕೊಂಡಿದ್ದಲ್ಲದೆ ಆಶೀರ್ವಾದವನ್ನೂ ಪಡೆದ ಪಡೆದಿದೆ. ಇದೇ ವೇಳೆ ಆಶ್ರಮದ ಅಧ್ಯಕ್ಷೆ ಎಸ್ ಪ್ರಭಾಮಣಿ ಅವ ಅವರನ್ನ ಅವರ ಕಾರ್ಯವನ್ನು ಶ್ಲಾಘಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿವಿಐ mysore ರಾಯಲ್ ಕ್ಲಬ್ ಅಧ್ಯಕ್ಷೆ ತೃಪ್ತಿರಾವ್ ಮಹೇಂದ್ರಕರ್ ಅವರು, ನಾರಾಯಣ ತಾತುಸ್ಕರ್ ಅವರು ದೂರದೃಷ್ಟಿಯ ಫಲವಾಗಿ bhavasarvisionindia ಸ್ಥಾಪನೆಗೊಂಡಿರುವ ಬಗ್ಗೆ ವಿವರಣೆ ನೀಡಿದರು. ಈ ಸಂದರ್ಭದಲ್ಲಿ ಏರಿಯಾ ನೂರ ಮೂರರ ಡೆಪ್ಯೂಟಿ ಗವರ್ನರ್ ಗಣೇಶ್ ಲಾಳಿಗೆ, ಗವರ್ನರ್ ಅಂಬಾಸಡರ್ ರಾಜೇಶ್ ಕುತ್ನಿಕರ್, ಸೀನಿಯರ್ ಅಡ್ವೈಸರ್ ರವೀಂದ್ರ ಉತ್ತರ್ಕರ್, ನಿಯೋಜಿತ ಅಧ್ಯಕ್ಷ ಅರುಣ್ ಕುಮಾರ್ ಶೇರ್ಕರ್, ಸಹ ಕಾರ್ಯದರ್ಶಿ ಶ್ರೀನಿವಾಸಮೂರ್ತಿ ದೊಂಗಡೆ, ಕ್ಯಾಪ್ಟನ್ ಗೋಪಾಲಕೃಷ್ಣ ಪುತ್ನಿಕರ್, ಖಜಾಂಚಿ ಪುನೀತಾ ಕಲೋಸೆ ಈ ಸಂದರ್ಭದಲ್ಲಿ ಹಾಜರಿದ್ದರು.
ಅದೇ ದಿನ ಸಂಜೆ ಮೈಸೂರಿನ ಕಬೀರ್ ರಸ್ತೆ ಶ್ರೀ ಪಾಂಡುರಂಗ ದೇವಸ್ಥಾನದ ರಾಮ ಮಂದಿರದಲ್ಲಿ ಬಿವಿಐ ರಾಯಲ್ ಕ್ಲಬ್ ಆಶ್ರಯದಲ್ಲಿ ರಾಯಲ್ youthclub ವತಿಯಿಂದ ಮಹಿಳೆಯರಿಗೆ tote bag painting ನಡೆಸುವ ಮೂಲಕ ಮಹಿಳಾ ದಿನವನ್ನು ವಿಶಿಷ್ಟವಾಗಿ ಏರ್ಪಡಿಸಲಾಗಿತ್ತು. ಇಪ್ಪತ್ತಕ್ಕೂ ಹೆಚ್ಚು ಮಹಿಳೆಯರು ಟೋಟ್ ಬ್ಯಾಗ್ ಪೇಂಟಿಂಗ್ನಲ್ಲಿ ಸಂತಸದಿಂದ ಪಾಲ್ಗೊಂಡು ಫ್ಯಾಬ್ರಿಕ್ ಕಲರ್ ಬಳಸಿ ಬಣ್ಣ ಬಣ್ಣದ ಆಕರ್ಷಕ ಪೇಂಟಿಂಗ್ ರಚಿಸಿದರು. ಒಬ್ಬರಿಗಿಂತ ಒಬ್ಬರು ವಿಭಿನ್ನ ರೀತಿಯಲ್ಲಿ ರಚಿಸಿದ ಪೇಂಟಿಂಗ್ ಗಮನ ಸೆಳೆಯಿತು. ಫ್ಯಾಷನ್ ಡಿಸೈನರ್ ಹರ್ಷಿತಾ ಅವರ ಮೇಲುಸ್ತುವಾರಿಯಲ್ಲಿ ನಡೆದ ಟೋಟ್ ಬ್ಯಾಗ್ ಪೇಂಟಿಂಗ್ ಕಾರ್ಯಕ್ರಮಕ್ಕೆ ಬಿವಿಐ ರಾಯಲ್ ಕ್ಲಬ್ ಅಧ್ಯಕ್ಷೆ ತೃಪ್ತಿರಾವ್ ಮಹೇಂದ್ರಕರ್ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಫ್ಯಾಷನ್ ಡಿಸೈನರ್ ಹರ್ಷಿತಾ,
ಇನ್ಸ್ಟ್ರಕ್ಟರ್ ಆಗಿ ಇಲ್ಲಿ ಬಂದಿದ್ದೆ. ಎಲ್ಲ ಪೇಂಟಿಂಗು ನೋಡಿ ತುಂಬ ಖುಷಿ ಆಯಿತು. ಹೀಗೆ ಮತ್ತೆ ಮತ್ತೆ ವರ್ಕ್ಶಾಪ್ ಮಾಡಬೇಕು ಅಂತ ಅನ್ಕೋತಿದ್ದೀನಿ.
ನಂತರ ನಡೆದ ಜ್ಞಾನ ಪರೀಕ್ಷೆಯಲ್ಲಿ ಭಾಗವಹಿಸಿ ಅತಿ ಹೆಚ್ಚು ಅಂಕ ಪಡೆದ ಇಬ್ಬರು ಮಹಿಳೆಯರಿಗೆ ಸಾಂಕೇತಿಕವಾಗಿ ಬಹುಮಾನ ನೀಡಲಾಯಿತು.
Good evening, beautiful ladies. Thank you for attending our Women's Day tote bag competition, which is organized by our B V I Royal Youth Club Mysore under the B V I Royal Club Mysore. So the first game held, results are out and it's here. Uh, there is a tie between Harshita and Sushmita. These two are the first winners. I request them to collect the prizes. Next, the second prize goes to Sneha White.
Thank you, beautiful ladies, and I request all the ladies to come over the dais to celebrate the Women's Day by cutting the cake. ನ- ನಮ್ಮ youthclub ಇಂದ ಇವತ್ತು ನಮ್ಮ tote bag competition, I mean tote bag painting ಅಂತ ಇವ್ರು ಮಾಡಿದ್ರು. ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲ ಲೇಡೀಸ್, ಬ್ಯೂಟಿಫುಲ್ ಲೇಡೀಸ್ ಅಟೆಂಡ್ ಮಾಡಿದ್ದೀರಾ. ಸೊ ಎಲ್ರಿಗೂ ನಮ್ಮ ರಾಯಲ್ ಕ್ಲಬ್ ಮತ್ತೆ youthclub ಕಡೆಯಿಂದ ಎಲ್ರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ಆಮೇಲೆ ಈ ನಮ್ಮ ಟೋಟ್ ಬ್ಯಾಗ್ ಪೇಂಟಿಂಗ್ಗೆ ನಮಗೆ ಗೈಡ್ ಮಾಡಿದಂತ ಹರ್ಷಿತಾ ಅವರಿಗೆ ನಮ್ಮ ಕ್ಲಬ್ ಕಡೆಯಿಂದ ಒಂದು ಪುಟ್ಟದಾದ ಗೌರವ.
ಮಧ್ಯ ಮದ್ದಿ ಮದ್ದಿ ಮದ್ದಿ. ಕಾರ್ಯಕ್ರಮದಲ್ಲಿ ರಾಯಲ್ ಕ್ಲಬ್ ನಿಯೋಜಿತ ಅಧ್ಯಕ್ಷ ಅರುಣ್ ಕುಮಾರ್ ಶೇಖರ್, ಖಜಾಂಚಿ ಸುನೀತಾ ಕಲೋಸೆ, ಲತಾ ಅರುಣ್ ಶೇರ್ಕರ್, ರಾಯಲ್ ಯೂತ್ ಕ್ಲಬ್ನ ಅಧ್ಯಕ್ಷ ರವಿ ಲೋಕರೆ, ಕಾರ್ಯದರ್ಶಿ ಲಿತೇಶ್ ಕುಮಾರ್ ಶೇರ್ಕರ್, ಖಜಾಂಚಿ ಅಕ್ಷಿತಾ ಶೇರ್ಕರ್, ಲಕ್ಷ್ಮಿ ಇನ್ನಿತರರು ಉಪಸ್ಥಿತರಿದ್ದರು. Please subscribe me Bhavasar channel, like, share and comment.